Alopi Devi ದೇವಾಲಯ, prayagraj, Uttarpradesh. ಇದು ಕೊನೆಯ ಶಕ್ತಿಪೀಠ. ಪ್ರಯಾಗ್ರಾಜ್ನಲ್ಲಿರುವ ಅಲೋಪಿ ದೇವಿ ದೇವಾಲಯವು ಒಂದು ವಿಶಿಷ್ಟ ದೇವಾಲಯವಾಗಿದೆ. ನಾವು ದೇವಾಲಯವನ್ನು ಪ್ರವೇಶಿಸುವುದ ಮುನ್ನ ನಾವಿಲ್ಲಿ ಅಂಗಡಿಯ ಸಾಲುಗಳನ್ನು ನೋಡ್ತಾ ಇದ್ದೀವಿ. ರಾತ್ರಿಯ ಸಮಯದಲ್ಲಿ ಜಗಮಗಿಸುವ ಒಂದು ಪೇಟೆಯ ಬೀದಿಯನ್ನು ನಾವು ಕಾಣ್ತಾ ಇದ್ವಿ. ಮತ್ತು ಎದುರುಗಡೆ ಮಂಟಪಕ್ಕೆ ನಾವು ಬಂದಿದ್ದೀವಿ. ದೇವಾಲಯದ ಮುಖಮಂಟಪ ಅತ್ಯಂತ ಆಕರ್ಷಣೀಯವಾಗಿದೆ. ಎರಡೂ ಕಡೆಗಳಲ್ಲಿ ಸಿಂಹ ಕುಳಿತಿರುವಂತೆ ಅದರ ಮೇಲೆ ಛತ್ರಿಗಳನ್ನು ಹಿಡಿದಿರುವ ಹಾಗೆ ಕಾಣುತ್ತದೆ. ಇಲ್ಲಿ ಭಗವಾನ್ ಶಿವನು ತನ್ನ ಸತಿ ದೇಹವನ್ನು ಹೊತ್ತೊಯ್ಯುತ್ತಿರುವ ಚಿತ್ರ ಕೂಡ ಅತ್ಯಂತ ಆಕರ್ಷಣೀಯವಾಗಿ ನಮಗೆ ಕಾಣುತ್ತೆ. ದೇವಾಲಯದಲ್ಲಿ ಕಣ್ಣಿಗೆ ಕಾಣುವ ದೇವತೆ ಇಲ್ಲದಿರುವುದು ಈ ವಿಶಿಷ್ಟತೆಗೆ ಕಾರಣವಾಗಿದೆ. ಅಲೋಪಿ ಎಂಬ ಪದವು ಕಣ್ಮರೆಯಾಗುವುದನ್ನು ಸೂಚಿಸುತ್ತದೆ. ಸತೀ ದೇವಿಯು ಬಲಗೈ ಬಿದ್ದು ಕಣ್ಮರೆಯಾದ ಸ್ಥಳದಲ್ಲಿ ಈ ದೇವಾಲಯ ನಿರ್ಮಿಸಲಾಗಿದೆ. ಪವಿತ್ರ ಮರದ ತೊಟ್ಟಿಲನ್ನು ಪೂಜಿಸುತ್ತೇವೆ. ದಂತಕಥೆಯ ಪ್ರಕಾರ ಸತೀದೇವಿಯ ದುರಂತ ಸ್ವಯಂ ದಹನದ ನಂತರ ಶಿವನು ತನ್ನ ಅಗಾಧ ದುಃಖದಲ್ಲಿ ಅವಳ ನಿರ್ಜೀವ ದೇಹವನ್ನು ಬ್ರಹ್ಮಾಂಡದಾದ್ಯಂತ ಸಾಗಿಸಿದನು. ವಿಶ್ವಕ್ಕೆ ಸಮತೋಲನವನ್ನು ಪುನಃಸ್ಥಾಪಿಸಲು ಭಗವಾನ್ ವಿಷ್ಣುವು ತನ್ನ ಸುದರ್ಶನ ಚಕ್ರವನ್ನು ಬಳಸಿಕೊಂಡು ಸತಿಯ ದೇಹವನ್ನು ಛಿದ್ರಗೊಳಿಸಿದನು. ಭೂಮಿಯ ಮೇಲೆ ಇಳಿದ ಅವಳ ದೇಹದ ಪ್ರತಿಯೊಂದು ತುಣುಕು ಭೂಮಿಯನ್ನು ಪವಿತ್ರಗೊಳಿಸಿತು. ಪೂಜ್ಯ ಶಕ್ತಿಪೀಠವಾಯಿತು. ಅಲೋಪಿ ದೇವಿ ಮಂದಿರವು ಸತೀದೇವಿಯ ಕೊನೆಯ ತುಣುಕು ಬಿದ್ದ ಸ್ಥಳವಾಗಿದೆ. ನಾವೀಗ ಗರ್ಭಗುಡಿಯನ್ನು ಪ್ರವೇಶ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಭಕ್ತರು ಸಾಲುಗಟ್ಟಿ ನಿಂತಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅಂದವಾದ ಕಂಬಗಳು, ವಿಶಾಲವಾದಂತಹ ಒಂದು ಪ್ರವೇಶ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಅಲೋಪಿ ದೇವಿ ನೇತಾಡುವ ತೊಟ್ಟಿಲನ್ನು ಪ್ರತಿನಿಧಿಸುತ್ತದೆ. ತೊಟ್ಟಿಲಿನ ದಾರಗಳನ್ನು ಯಾವಾಗಲೂ ಕೆಂಪು ಬಟ್ಟೆಯಿಂದ ಮುಚ್ಚಿರಲಾಗುತ್ತದೆ. ದೇವಸ್ಥಾನದ ಪೂಜಾರಿ ಪ್ರಕಾರ ತೊಟ್ಟಿಲಿರುವ ಸ್ಥಳದ ಕೆಳಗೆ ಎತ್ತರದ ವೇದಿಕೆಯೊಳಗೆ ಒಂದು ಸಣ್ಣ ಬಾವಿ ಇದೆ. ಬಾವಿಯಲ್ಲಿ ಶ್ರೀಯಂತ್ರವನ್ನು ಸ್ಥಾಪಿಸಲಾಗಿದೆ. ಬಾವಿಯಲ್ಲಿ ಯಾವಾಗಲೂ ನೀರು ತುಂಬಿರುತ್ತದೆ. ಈ ನೀರು ಚರ್ಮ ರೋಗಗಳನ್ನು ಗುಣಪಡಿಸುವಲ್ಲೂ ವಿಶೇಷವಾಗಿದೆ. ನಾವೀಗ ಗರ್ಭಗುಡಿಯನ್ನು ಪ್ರವೇಶ ಮಾಡ್ತಾ ಇದ್ವಿ. ಇಲ್ಲಿ ಕೂಡ ಭಕ್ತರು ಸರದಿಯ ಪ್ರಕಾರ ಹೋಗ್ತಾ ಇರೋದನ್ನು ನಾವಿಲ್ಲಿ ನೋಡಬಹುದು. ಎದುರಿಗೆ ನಮಗೆ ಗರ್ಭಗುಡಿ ಕಾಣಿಸ್ತಾ ಇದೆ, ಆದರೆ ದೇವತೆ ಇಲ್ಲಿ ಇಲ್ಲ. ಅದರ ಬದಲಿಗೆ ನಾವು ಒಂದು ತೊಟ್ಟಿಲನ್ನು ಕಾಣ್ತೀವಿ. ಮತ್ತು ಆ ತೊಟ್ಟಿಲನ್ನು ಕೆಂಪು ದಾರದಿಂದ, ಕೆಂಪು ಬಟ್ಟೆಯಿಂದ ಮುಚ್ಚಿರುವುದನ್ನು ಕೂಡ ನಾವಿಲ್ಲಿ ನೋಡಬಹುದು. ಗಂಟೆಗಳನ್ನು ಸದ್ದು ಮಾಡಿಕೊಂಡು ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ದೇವಿಯ ದರ್ಶನ ಕೂಡ ನಮಗೆ ಆಗ್ತಾ ಇದೆ. ಕೆಂಪು ಬಟ್ಟೆಯಲ್ಲಿ ಸುತ್ತಿದ್ದಾರೆ. ಮತ್ತು ಅಲ್ಲಿನ ಪೂಜಾರಿಗಳು ಪ್ರಸಾದವನ್ನು ಎಲ್ಲರಿಗೂ ಕೂಡ ಕೊಡ್ತಾ ಹೋಗ್ತಾ ಇದ್ದಾರೆ. ಭಕ್ತರು ಅತ್ಯಂತ ವಿನಮ್ರತೆಯಿಂದ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಹೋಗ್ತಾ ಇದ್ದಾರೆ.
ಅಲೋಪಿ ಶಂಕರಿ ಶಕ್ತಿಪೀಠ ಎಂದು ಕರೆಯಲ್ಪಡುವ ಅಲೋಪಿ ದೇವಿ ದೇವಾಲಯವು 11ನೇ ಶತಮಾನಕ್ಕೆ ಹಿಂದಿನದು. ಇದು ನಾಗರ ಶೈಲಿಯ ವಾಸ್ತುಶಿಲ್ಪ ಹೊಂದಿದೆ. ಪ್ರಾರ್ಥಿಸುವವರ ಎಲ್ಲ ಆಸೆಗಳನ್ನೂ ಪೂರೈಸುವ ಅಲೋಪಿ ದೇವಿ ಆಶೀರ್ವಾದ ಪಡೆಯಲು ಎಲ್ಲ ಕಡೆಯಿಂದಲೂ ಭಕ್ತಾದಿಗಳು ಬರುತ್ತಾರೆ. ದೇವಾಲಯ ಮುಚ್ಚಿರುವಾಗ ನೇತಾಡುವ ತೊಟ್ಟಿಲು ನಿಗೂಢವಾಗಿ ತೂಗಾಡುತ್ತದೆ. ಇದು ಗರ್ಭಗುಡಿಯಲ್ಲಿ ಅಲೋಪಿ ದೇವಿಯ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ವಿಮಾನ, ರೈಲು, ರಸ್ತೆ ಮೂಲಕ prayagraj ತಲುಪಿ ಹತ್ತಿರದಲ್ಲೇ ಇರುವ ಈ ದೇವಾಲಯವನ್ನು ಸಂದರ್ಶಿಸಬಹುದು. 18 ಮಹಾಶಕ್ತಿ ಪೀಠಗಳಿದ್ದು ದೇವಿ ಭಾಗವತರ ಪ್ರಕಾರ ಅಲೋಪಿ ದೇವಿ ದೇವಾಲಯ ಕೊನೆಯ ಶಕ್ತಿಪೀಠವಾಗಿದೆ. ದೇವಾಲಯದ ಹೊರಭಾಗಕ್ಕೆ ಬಂದ ಮೇಲೂ ಕೂಡ ಆ ಗೋಪುರಗಳು ಬಣ್ಣ ಬಣ್ಣದ ಬೆಳಕಿನಿಂದ ಭಕ್ತರ ಮನವನ್ನು ಸೂರೆಗೊಳ್ಳುತ್ತದೆ. ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇರುವಂತಹ ಮನೋಹರವಾದ ದೃಶ್ಯವನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಈ ಶಕ್ತಿಪೀಠದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ವಂದನೆಗಳು.